Hi friends, welcome to Pallavi Fashion. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪಂಚಲೋಹ ಮಾಂಗಲ್ಯ ಚೈನ್ಗಳು ರೀಸ್ಟಾಕ್ ಆಗಿದೆ ಮತ್ತು ಯಾವ್ಯಾವ ಥರದ ಡಿಸೈನ್ಸಲ್ಲಿ ಬಂದಿದೆ ಅಂತ ಹೇಳಿ ಶೋ ಮಾಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದಲ್ಲ, ಇಷ್ಟು ಕ್ವಾಂಟಿಟಿಲಿ ನಿಮಗೆ ಮತ್ತೆ ಬಂದಿರೋ ಅಂಥದ್ದು, ರೀಸ್ಟಾಕ್ ಆಗಿರೋಂಥದ್ದು. ಹಾಗೆ ಇದಕ್ಕೆ ಜೊತೆಗೆ ಕರಿಮಣಿ ಚೈನು ಮತ್ತು ಟೈಟ್ ಡಿಸೈನ್ ಎರಡೂ ರೀತಿಯಾಗಿ ನಿಮಗೆ ರೀಸ್ಟಾಕ್ ಮಾಡಿಸಿರೋ ಅಂಥದ್ದು. ಇದೆಲ್ಲ ನೀವು ಎರಡು ಅಂತಲೇ ಹೇಳ್ಬೋದು. ಈ ಥರದಲ್ಲಿ ನಿಮಗೆ ರೋಪ್ ಡಿಸೈನ್ ಕೂಡ ಬಂದಿದೆ. ಇದೆಲ್ಲ ತುಂಬ ಜನ ಕೇಳ್ತಾ ಇದ್ರು ಕೂಡ ಈ ಸರಿ ಎಲ್ಲ ರೀಸ್ಟಾಕ್ ಮಾಡಿ ತುಂಬ ಕ್ವಾಂಟಿಟೀಸ್ ಮಾಡಿಸಿರೋ ಅಂಥದ್ದು. ಟ್ವೆಂಟಿ ಫೋರ್ ಇಂಚಸ್ಸು ಮತ್ತು ತರ್ಟಿ ಇಂಚಸ್ಸು ಎರಡೂ ಸೈಜಲ್ಲಿ ಕೂಡ ಅವೈಲಬಲ್ ಇರೋಂಥದ್ದು. ಈ ಥರ ಚೈನ್ಗಳು ನಿಮ್ಗೆ ಯಾರಿಗಾರ ಬೇಕಂದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇದೆಲ್ಲ ನಿಮಗೆ ಯಾವುದೇ ರೀತಿ ಈಚಿಂಗ್ ಆಗಲಿ ಇರಿಟೇಷನ್ ಆಗಲಿ ಬರೋದಿಲ್ಲ. Because ಇದು ಫೈವ್ ಮೆಟಲ್ಸಿಂದ ಮಾಡಿಸಿ ಹ್ಯಾಂಡ್ಮೇಡ್ ಮಾಂಗಲ್ಯ ಚೈನ್ಗಳಾಗಿರುತ್ತೆ. ಅದ್ರ ಮೇಲೆ ನಿಮಗೆ five M M thickness gold polish ಇರೋದ್ರಿಂದ ಯಾವುದೇ ರೀತಿಯಾದ ಇರಿಟೇಷನ್ ಆಗಲಿ ಯಾವುದೂ ಬರೋದಿಲ್ಲ. ಇದು ಆರಾಮ್ಸೆ ನೀವು ಆ್ಯಸ್ it is ನೀವು ಗೋಲ್ಡಲ್ಲಿ ನೋಡ್ತೀರಾ ಅದೇ ರೀತಿ ಫೀಲ್ ಮಾಡೋವಂಥ ಒಂದು ಮಾಂಗಲ್ಯ ಚೈನ್ಗಳಂತಲೇ ಹೇಳ್ಬೋದು. ಇಷ್ಟು ಕ್ವಾಂಟಿಟಿಲಿ ನಿಮಗೆ ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಇದೆ. ನಿಮಗೆ ಆಫ್ಟರ್ ನಾನು ವೀಡಿಯೋದಲ್ಲಿ ಶೋ ಮಾಡ್ತಾ ಹೋಗ್ತೀನಿ. ಇದು ಬಂದು ನಿಮಗೆ ಡಬಲ್ ಎಳೆಯಲ್ಲಿ ಬಂದಿರೋ ಅಂಥದ್ದು. ಡಬಲ್ ಎಳೆಯಲ್ಲಿ ನಿಮಗೆ ಕರಿಮಣಿ ವಿತ್ ಡಬಲ್ ಬಿಟ್ಟರ್ ಬಂದಿರೋದು ನೋಡ್ತಾ ಇರ್ಬೋದಲ್ಲ. ಇದು ಲುಕಿಂಗ್ ಯಾವ ರೀತಿ ಬರುತ್ತೆ ಅಂತ. ಇದೊಂದು ಸಿಕ್ಸ್ಟಿ ಗ್ರಾಮ್ಸ್ಗೆ ಮಾಡಿಸ್ಕೊಂಡಾಗ ಯಾವ ರೀತಿ ಬರುತ್ತೆ ಆ ಟೈಪಲ್ಲಿ ಬರೋ ಅಂಥ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಇದಕ್ಕೆ ತಾಲಿನಾದರೂ ಹಾಕೋಬೋದು, ಇಲ್ಲಾಂದರೆ ಪೆಂಡೆಂಟ್ ಆದರೂ ಕೂಡ ಹಾಕಿ ವೇರ್ ಮಾಡೋ ಅಂಥ ಒಂದು ಮಾಂಗಲ್ಯ ಚೈನ್ ಆಗಿರುತ್ತೆ.
ಎಷ್ಟು ಮಿನಿಟ್ಸ್ ಬೇಕು?
ಇಲ್ಲ ಅಂತಂದರೆ ಒಂದು ಲಾಂಗ್
ಹದಿನಾರು ಸೆಕೆಂಡ್ ಆಗೈತೆ.
ಆಫ್ ಮಾಡಿ.
ಚೈನ್ ಅಂತಲೂ ಕೂಡ ಫೀಲ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ನೆಕ್ಸ್ಟ್ ಬಂದಿದ್ದು ಪ್ಲೈನ್ ಮಾಂಗಲ್ಯ ಚೈನ್ ಆಯಿತು. ಇದರೆಲ್ಲ ಮೀಡಿಯಮ್ ಸೈಜು ಅಪ್ ಟು ಇದು ಒಂದು ಸಿಕ್ಸ್ಟಿಯಿಂದ ಏಯ್ಟಿ ಗ್ರಾಮ್ಸ್ಗಳಿಗೆ ಬರುವಂತಹ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ನೀವು ಪೆಂಡೆಂಟ್ ಹಾಕ್ಕೊಂಡು ತುಂಬ ಜನ ಬೈ ಮಾಡ್ತಾಯಿದ್ದೀರಾ. ಪೆಂಡೆಂಟ್ ಹಾಕಿ ವೇರ್ ಮಾಡಿರೋರು ಕೂಡ ಹೌದು. ಲುಕಿಂಗ್ ವೈಸ್ ತುಂಬ ಪ್ರಿಟಿ ಇರುತ್ತೆ. Because ಇದು ಆಲ್ರೆಡಿ ವೇರ್ ಮಾಡಿರೋರು ತುಂಬ ಜನ ರಿವ್ಯೂಸ್ ಕೂಡ ಕೊಟ್ಟಿದ್ದೀರಾ. Thank you so much ಅಂತ ಹೇಳ್ತಾ ನೆಕ್ಸ್ಟು ಬಂದು ನಿಮಗೆ ಮತ್ತೊಂದು ಡಿಸೈನಲ್ಲಿ ಇದು ಬಂದು ಸ್ಮಾಲ್ ಸೈಜಲ್ಲಿ, I mean ಒಂದು ಫಿಫ್ಟಿಯಿಂದ ಸಿಕ್ಸ್ಟಿ ಗ್ರಾಮ್ಸ್ಗೆ ಮಾಡಿಸ್ಕೊಂಡ ಗೋಲ್ಡಲ್ಲಿ ಎಷ್ಟು ಸೈಜ್ ಬರುತ್ತೆ ಅಷ್ಟು ಸೈಜಲ್ಲಿ ಬರೋವಂಥದ್ದು. ಇದರಲ್ಲಿ ಬಂದು ಕಟಿಂಗ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ನೋಡಿ. ಈ ಥರ ಕಟಿಂಗ್ ಸ್ವಲ್ಪ ಡಿಫ್ರೆಂಟಲ್ಲಿರುತ್ತೆ. ಸೊ ಈ ಥರದ್ದಾದರೂ ನೀವು ಸ್ಮಾಲ್ ಸೈಜಲ್ಲಿ ಲೈಕ್ ಮಾಡೋರು ತರ್ಟಿ ಇಂಚಸಲ್ಲಿ ಇದನ್ನು ಬೈ ಮಾಡ್ಬೋದು. ಇದನ್ನು ನಿಮಗೆ ತಾಲಿಗಳಿಗೆ ರೆಗ್ಯುಲರ್ ಸೈಜಾಗಿ ಹೋಗೋವಂಥ ಒಂದು ಬೆಸ್ಟು ಮಂಗಲ ಚೈನ್ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿಯಾಗಿ ಇದನ್ನಾದರೂ ಬೈ ಮಾಡ್ಬೋದು. ಇಲ್ಲ ದಪ್ಪ ಇನ್ನೊಂದು ಚೂರು ದಪ್ಪ ಬೇಕಂದ್ರೂ ಕೂಡ ಬೇರೆ ಥರನಾದ್ರು ಬೈ ಮಾಡ್ಬೋದು. ಅದೇ ರೀತಿಯಾಗಿ ಸಿಂಗಲಲ್ಲಿ ಸಿಂಗಲ್ ಡಬಲ್ ಬಿಟ್ ಬಂದಿರುತ್ತೆ. ಡಬಲ್ ಬಿಟ್ಟಲ್ಲಿ ತರ್ಟಿ ಇಂಚಸ್ ಲೆಂತಿ ಇರುತ್ತೆ. ಇದೆಲ್ಲ ನೋಡಿ ನಿಮಗೆ ಆ್ಯಸ್ it is gold ಫಿನಿಶಿಂಗಲ್ಲಿ ಇರುತ್ತೆ. ಇದೆಲ್ಲ ಡಬಲ್ ಬಿಟ್ ಹಾಕಿ ಮಾಡಿಸಿರೋ ಅಂಥದ್ದು. ಲುಕಿಂಗ್ ವೈಸ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಸ್ ನೋಡಿ, ಇಲ್ಲಿ ತುಂಬ ದಪ್ಪನೂ ಇರಲ್ಲ, ತುಂಬ ಸಣ್ಣ, ಮೀಡಿಯಮ್ಗೆ ತಾಲಿ ಚೈನ್ಗೆ ಎಷ್ಟಿರಬೇಕು ಅಷ್ಟಿದೆ. ಇದು ಬಂದು ಮತ್ತೊಂದು ಡಿಸೈನ್ ನಿಮಗೆ ಟೈ ಡಿಸೈನ್ ಇರುತ್ತೆ. ಟೈ ಡಿಸೈನು ಕೂಡ ನಿಮಗೆ ಯಾವುದೇ ರೀತಿ ಬಿಟ್ಟಿರೋದಿಲ್ಲ, ಪ್ಲೈನಲ್ಲಿ ಬರುತ್ತೆ. ಪ್ಲೈನ್ ಆಗಿರೋದ್ರಿಂದ ಆಲ್ಮೋಸ್ಟು ಪ್ಲೈನ್ ಇಷ್ಟಪಡೋರು ಇದನ್ನು ಬೈ ಮಾಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು. ಇದು ಬಂದು ಕರಿಮಣಿಗೆ ಟೈರ್ ಡಿಸೈನ್ಗೆ ನಿಮಗೆ ಕರಿಮಣಿ ಆ್ಯಡ್ ಮಾಡಿಸಿರೋ ಅಂಥದ್ದು ನೋಡಿ. ಸಿಂಪಲ್ಲಾಗಿ ಒಂದೇ ಒಂದು ಕರಿಮಣಿ ಬೇಕು ಅನ್ನೋರು ಇದನ್ನು ಬೈ ಮಾಡ್ಬೋದು. ಇದು ಕೂಡ ತುಂಬ ಲುಕಿಂಗ್ ಆಗಿ ತುಂಬ ಗಟ್ಟಿ ಬರುವಂಥ ಒಂದು ಚೈನ್ ಅಂತಲೇ ಹೇಳ್ಬೋದು.
ಹಾಗೆ ಮತ್ತೊಂದು ಡಿಸೈನ್ ಬಂದು ರೋಪ್ ಡಿಸೈನ್ ಇರುತ್ತೆ. ರೋಪ್ ಡಿಸೈನ್ ಕೂಡ ನಿಮಗೆ ಆಲ್ಮೋಸ್ಟ್ ಹಗ್ಗ ಚೈನ್ ಅಂತ ಕೂಡ ಕೆಲವರು ಹೇಳ್ತಾರೆ. ಅದೇ ರೀತಿಯಾಗಿ ಇದು ಕಟಿಂಗ್ ಆಗಲಿ ಫಿನಿಶಿಂಗ್ ಆಗಲಿ ಆಫ್ಟರ್ ವಾಶು ನಿಮಗೆ ರೆಗ್ಯುಲರಾಗಿ ಆರು ಯೂಸ್ ಮಾಡ್ಬೋದು, ಇಲ್ಲ ಪಾಲಿಶ್ ಆರು ಹಾಕಿ ಮತ್ತೆ ಯೂಸ್ ಮಾಡ್ಬೋದು. ಲುಕ್ ಚೆನ್ನಾಗಿರುತ್ತೆ. ಇಲ್ಲ ಪೆಂಡೆಂಟ್ಗಳು ಹಾಕ್ಬೋದು. ಇದು ಬಂದು ಫೈವ್ ಪ್ಲಸ್ ಒನ್ನಲ್ಲಿ ಅಂಜಲಿ ಕಟಿಂಗಲ್ಲಿ ಬರೋ ಅಂಥದ್ದು ನೋಡಿ. ಫೈವ್ ಪ್ಲಸ್ ಒನ್ನಲ್ಲಿ ಇದರಲ್ಲಿ ಸ್ಮಾಲು ಸಿಗುತ್ತೆ, ಮೀಡಿಯಮ್ ಸೈಜು ಸಿಗುತ್ತೆ, ಎರಡು ಸೈಜು ಕೂಡ ಅವೈಲಬಲ್ ಇದೆ. ಹಾಗೆ ಅದೇ ರೀತಿಯಾಗಿ ಮತ್ತೊಂದು ಡಿಸೈನ್ ಅಂತಂದರೆ ನಿಮಗೆ ಟೆನ್ ಪ್ಲಸ್ ಒನ್ನಲ್ಲಿ ಸ್ವಲ್ಪ ಲೆಂತ್ ಜಾಸ್ತಿ ಇರೋ ಅಂಥ ಒಂದು ಚೈನ್ ಅಂತಲೇ ಹೇಳ್ಬೋದು ನೋಡಿ. ಈ ಥರದೊಂದು ಡಿಸೈನ್ ಬರುತ್ತೆ. ಸೊ ಯಾವುದಾದ್ರೂ ತೊಗೋಬೋದು, ಎಲ್ಲ ಮಾಂಗಲ್ಯ ಚೈನ್ಗಳಿಗೂ ಸೆಟ್ ಆಗೋಂತಹ ಒಂದು ಚೈನ್ಗಳಂತಲೇ ಹೇಳ್ಬೋದು. ಡಬಲ್ ಬೇಕಂದರೆ ಡಬಲ್ ತೊಗೋಬೋದು, ಸಿಂಗಲ್ ಬೇಕಂದರೆ ಸಿಂಗಲ್ ತೊಗೋಬೋದು. ಹಾಗೆ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ ಜ್ಞಾನಭಾರತಿ ಫಸ್ಟ್ ಬ್ಲಾಕ್ ಕೆಂಗ್ near Medsol hospital or Bangalore hospital ಬರುತ್ತೆ. ಇದು ಬಂದು ನಿಮಗೆ ಕರಿಮಣಿನಲ್ಲಿ ಡಬಲ್ ಬೀಟ್ ಹಾಕಿ ಮಾಡಿಸಿರೋಂಥದ್ದು. ಇದು ಕೂಡ ತುಂಬ ಚೆನ್ನಾಗಿ ಬೈ ಮಾಡ್ತಿದ್ದೀರಾ. Thank you so much. ಯಾಕೆಂತಂದರೆ ನಿಮ್ಮ ಟ್ರಸ್ಟ್ ಯಾವಾಗಲೂ ಸದಾ ಹೀಗೆ ಇರಲಿ ಅಂತ ಕೇಳ್ತಾ, ಇದು ಬಂದು ನೆಕ್ಸ್ಟು ನಿಮಗೆ ಬಟಾಣಿ ಕಟಿಂಗಲ್ಲಿ ನೋಡಿ, ಇದು ಟೈರ್ ಕಟಿಂಗ್ ಅಂದರೆ ಚಿಕ್ಕದಾಗಿರುತ್ತೆ. ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಆಗಿ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವ್ರು ಇದನ್ನು ಬೈ ಮಾಡ್ಬೋದು. ಯಾಕಂತಂದರೆ ಇದೊಂದು ತರ್ಟಿಯಿಂದ ಫಾರ್ಟಿ ಗ್ರಾಮ್ಸ್ ಒಳಗಡೆ ಏನೋ ಡಬಲ್ ಇಂಚ್ ಮಾಡಿಸ್ಕೊಂಡಾಗ ಎಷ್ಟು ಬರುತ್ತೆ ಅಷ್ಟರಲ್ಲಿರುತ್ತೆ. ಇದು ಬಂದು ದಶರಥ ಚೈನ್ ಅಂತ ಕೂಡ ಹೇಳ್ತಾರೆ. ಇದನ್ನು ನೀವು ತಾಲಿ ಚೈನ್ಗಾದರೂ ವೇರ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಪೆಂಡೆಂಟ್ ಹಾಕಿ ಕೂಡ ವೇರ್ ಮಾಡ್ಬೋದು. ಇದು ತರ್ಟಿ ಇಂಚಸ್ಸು ಮತ್ತು ಟ್ವೆಂಟಿ ಫೋರ್ ಇಂಚಸ್ಸು ಎರಡೂ ಸೈಜಸ್ಸಲ್ಲೂ ಕೂಡ ಅವೈಲಬಲ್ ಇದೆ. ಹಾಗೆ ಇದು ಬಂದು ನಿಮಗೆ ಕೋರಲ್ ಕೋರಲ್ ಬೀಡ್ಸ್ನ ಆ್ಯಡ್ ಮಾಡಿಸಿರೋದು. ಕರಿಮಣಿ ಬದಲಿಗೆ ಕೋರಲ್ ಕೋರಲ್ ಯಾರು ಇಷ್ಟಪಡೋರಿದ್ರೆ ಈ ಕೋರಲ್ ಚೈನ್ನ ಬೈ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಇದೆಲ್ಲ ಕಟಿಂಗ್ ಎಲ್ಲ ಸೇಮಲ್ಲೇ ಇರುತ್ತೆ, ಬಟ್ ಕಲರ್ಸ್ ಮಾತ್ರ ಸ್ವಲ್ಪ ಚೇಂಜ್ ಮಾಡಿರೋ ಅಂಥದ್ದು. ನೆಕ್ಸ್ಟ್ ಕಲರ್ ಬಂದು ನೆಕ್ಸ್ಟ್ ಬಂದು ನಿಮಗೆ ಟ್ವೆಂಟಿ ಫೋರ್ ಇಂಚಸಲ್ಲಿ ಅಂಜಲಿ ಕಟಿಂಗಲ್ಲಿ ಫೈವ್ ಪ್ಲಸ್ ಒನ್ನಲ್ಲಿ ಸ್ಮಾಲ್ ಸೈಜಲ್ಲಿ ಮಾಡಿಸಿರೋ ಅಂಥದ್ದು. ಈ ಥರ ಚೈನ್ಗಳೇನಾದರೂ ನಿಮಗೂ ಬೇಕಂದರೆ ಟ್ವೆಂಟಿ ಫೋರಲ್ಲಾದರೂ ತೊಗೋಬೋದು, ಇಲ್ಲ ತರ್ಟಿನಲ್ಲಿ ಎರಡೂ ಸೈಜಸಲ್ಲೂ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಅದನ್ನು ನೋಡಿಕೊಂಡು ಬೈ ಮಾಡ್ಬೋದು. ನೆಕ್ಸ್ಟ್ ಬಂದು ಇದು ಕೂಡ ದಶರಥ ಚೈನೇ ಆಗಿರುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಶಾಪಿಗಾರ ವಿಸಿಟ್ ಮಾಡಿ ಬೈ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಾನು ಆಲ್ರೆಡಿ ಹೇಳಿದಾಗೆ. ಇಲ್ಲ ಅಂತ ಅಂದರೆ ಆನ್ಲೈನ್ ಪೇಮೆಂಟ್ ಕೂಡ ಇರುತ್ತೆ, ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ನಮ್ಮದು ಆನ್ಲೈನ್ ಪೇಜ್ ಬಂದು ಪಲ್ಲವಿ ಫ್ಯಾಷನ್ ಬ್ಯಾಂಗ್ಳೂರ್ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಇದೆ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡೋರು ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ. Thank you.